ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಕಟಕಿಯೇಕೆ ಪುಳಿಂದ ನಾವುಬ್ಬಟೆಯ ತಪಸಿಗಳೆಂಬುದಿದು ವಿಸ್ಫುಟವಲೇ ತಪ್ಪೇನೋ ನಿನ್ನೊಡನೆಂದು ಫಲವೇನೋ. ಜಟೆ ಮೃಗಾಜಿನ ಭಸ್ಮದೊಡನೆ ಉತ್ಕಟದ ಧನುಷರ ಖಡ್ಗದಲ್ಲಿ ಧೂರ್ಜಟೀಹನೋ. ಜಟೆ ಮೃಗಾಜಿನ ಭಸ್ಮದೊಡನೆ ಉತ್ಕಟದ ಧನುಷರ ಖಡ್ಗದಲ್ಲಿ ಧೂರ್ಜಟೀಹನೋ. ನಾವವರ ಶಿಷ್ಯರು ಶಬರ ಕೇಳೆಂದ.
ವ್ಯಂಗ್ಯವಾದ ಮಾತನ್ನ ಯಾಕೋ ಆಡ್ತೀಯ ಕಿರಾತ ಅಲ್ವೋ? ಹೌದು ಕಣಪ್ಪ, ನಾವು ಉಬ್ಬಟೆಯ ತಪಸ್ವಿಗಳು, ರಾಜಸ ತಪಸ್ವಿಗಳು. ಅನೇಕ ಜನ ತಪಸ್ಸು ಮಾಡ್ತಾರೆ. ಅವ್ರ ಉದ್ದೇಶ ಏನೋ? ತಪಸ್ಸು ಮಾಡೋದೇ ಉದ್ದೇಶ, ಭಗವಂತನ ಧ್ಯಾನ ಮಾಡೋದೇ ಉದ್ದೇಶ, ಭಗವಂತನ ಆ ಪಾದಾರವಿಂದದಲ್ಲಿ ಸೇರಬೇಕು, ಮುಕ್ತಿಯನ್ನು ಪಡಿಬೇಕು ಅನ್ನೋದೇ ಉದ್ದೇಶ. ತಪಸ್ಸಿಗಾಗಿ ತಪಸ್ಸು ಮಾಡ್ತಕ್ಕಂಥ ಅವರು. ನಾವು ಅಂಥವರಲ್ಲ, ನಾವು ಉಬ್ಬಟೆಯ ತಪಸ್ವಿಗಳು, ರಾಜ ತಪಸ್ವಿಗಳು. ಅವರಿಗೆ ಫಲಾಪೇಕ್ಷೆ ಇಲ್ಲ, ತಪಸ್ಸಿಗೋಸ್ಕರ ತಪಸ್ಸನ್ನು ಮಾಡ್ತಕ್ಕಂಥವರು. ಆದರೆ ನಾವು ರಾಜಸ ತಪಸ್ವಿಗಳು. ಒಂದು ಫಲಾಪೇಕ್ಷೆಗೋಸ್ಕರ, ಒಂದು ಫಲಕ್ಕೋಸ್ಕರ ನಾವು ತಪಸ್ಸು ಮಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೋಸ್ಕರ ನಾವು ಘೋರ ತಪಸ್ಸನ್ನು ಮಾಡ್ತೀವಿ. ಉಳಿದ ತಪಸ್ವಿಗಳು ಶಾಂತವಾಗಿ ತಪಸ್ಸನ್ನು ಮಾಡ್ತಾರೆ, ಅವರಲ್ಲಿ ಆ ಉದ್ವೇಗ ಇರೋದಿಲ್ಲ ಮತ್ತು ಕೂಡ ಆ ಘೋರ ತಪಸ್ವಿಗಳಾಗಿರೋಲ್ಲ ಅವರು. ನಾವು ಉಬ್ಬಟೆ ತಪಸ್ವಿಗಳು, ರಾಜ ತಪಸ್ವಿಗಳು. ಒಂದು ಉದ್ದೇಶಕ್ಕೋಸ್ಕರ, ಒಂದು ಫಲಕ್ಕೋಸ್ಕರ ತಪಸ್ಸನ್ನು ಮಾಡ್ತಾ ಇದ್ದೇವೆ. ಸರಿ, ಅದೆಲ್ಲ ನಿನ್ನ ಹತ್ರ ಹೇಳಿ ಏನು ಪ್ರಯೋಜನ? ಏನು ಹೇಳಿದೆಯಲ್ಲಪ್ಪ, ಈಗ ಹೇಳಿದೆಯಲ್ಲ, ಒಬ್ಬನ ಹೆಸರನ್ನ ಹೇಳ್ಬಿಡು ಹಾಗೆ ಅಂತ ಹೇಳಿದೆಯಲ್ಲೋ. ಇದಾನಪ್ಪ ಒಬ್ಬ ಸ್ವಾಮಿ ಇದ್ದಾನೆಪ್ಪ, ಮೂರು ಲೋಕವನ್ನ ಸೃಷ್ಟಿ ಮಾಡಿ ಪ್ರತಿ ಕ್ಷಣವೂ ಪ್ರತಿ ನಿಮಿಷವೂ ಕೂಡ ತನ್ನ ಭಕ್ತರಿಗೆ ಆನಂದವನ್ನ ಸಂತೋಷವನ್ನ ಉಂಟು ಮಾಡತಕ್ಕಂತಹ ಒಬ್ಬ ಮಹಾನುಭಾವ ಇದ್ದಾನಪ್ಪ. ಯಾರು ಗೊತ್ತನು? ಆ ಪರಶಿವ ಪ್ರತಿ ಕ್ಷಣವೂ ಆನಂದವನ್ನ ಸಂತೋಷವನ್ನ ಭಕ್ತರಿಗೆ ನೀಡ್ತಾನೆ. ಅವನು ಹೇಗೆ ತಪಸ್ಸು ಮಾಡಿದ್ದು?
ಜಟಾಧಾರಿಯಾಗಿಬಿಟ್ಟು ಮೃಗ ಚರ್ಮವನ್ನು ಧಾರಣೆ ಮಾಡಿಕೊಂಡು, ಮೃಗಾಜನವನ್ನು ಧಾರಣೆ ಮಾಡಿಕೊಂಡು ಮೃಗ ಚರ್ಮವನ್ನು ಹೊದ್ಕೊಂಡು ಬಿಟ್ಟು ಮತ್ತೂ ಕೂಡ ಇಡೀ ಮೈಗೆಲ್ಲ ಭಸ್ಮವನ್ನು ಲೇಪನ ಮಾಡ್ಕೊಂಡ್ಬಿಟ್ಟು ಪಕ್ಕದಲ್ಲಿ ಪಿನಾಕಿ, ಧನಸ್ಸು, ಬಾಣಗಳು, ತ್ರಿಶೂಲ, ಖಡ್ಗ ಮುಂತಾದವುಗಳನ್ನು ಇಟ್ಟುಕೊಂಡು ತಪಸ್ಸು ಮಾಡಲಿಲ್ವೇನಪ್ಪ? ಆ ರೀತಿಯಾಗಿ ಅವನು ತಪಸ್ಸು ಮಾಡಲಿಲ್ವೇ? ಅಂತಹ ಆ ಧೂರ್ಜಟಿ, ಆ ಪರಮೇಶ್ವರ, ಆ ಪರಶಿವ, ಆತನ ಶಿಷ್ಯ ನಾನು, ಆತನ ಭಕ್ತ ನಾನು, ಅವನಿದ್ದಾನಪ್ಪ, ಅಂತಹ ಪರಮೇಶ್ವರನೇ ಇದ್ದಾನೆ. ಹಾಗೆ ಅಂತ ಅನ್ನೋಣ. ಆಗ ಮತ್ತೆ ಅತ್ಯಂತ ವ್ಯಂಗ್ಯವಾಗಿ ಕಟಕೈಯಿಂದ ಹೇಳ್ತಾ ಇದ್ದಾನೆ ಆ ಕಪಟ ವೇಷಧಾರಿಯಾಗಿರ್ತಕ್ಕಂತಹ ಪರಮೇಶ್ವರ. ಓಹೋ, ಪ್ರಪಂಚ ತಿದ್ದೋ ಜನ ನೀವು.
ಲೋಕ ಶಿಕ್ಷಕರಲ್ಲಲೇ ನಮಗೇಕೆ ನಿಮ್ಮಯ ತಪದ ಚಿಂತೆ? ಲೋಕ ಶಿಕ್ಷಕರಲ್ಲಲೇ ನಮಗೇಕೆ ನಿಮ್ಮಯ ತಪದ ಚಿಂತೆ? ಪಿನಾಕಧರ ನಡಹಾಯ್ದರೆಯೋ ಬಿಡೆವೆಮ್ಮ ವಾಸಿಗಳ. ಈ ಕಳಂಬವಿದೆಮ್ಮದು, ಈ ಕಳಂಬವಿದೆಮ್ಮದೆನುತ ವನೌಕಹದ ನೆಳಲಿನಲಿ ನಿಂದು ಪಿನಾಕಿ ನುಡಿದನು ಕಡಿದ ನೀತನ ಸೈರಣೆಯ ಮನವ.
ಓ, ಪ್ರಪಂಚ ತಿದ್ದೋ ಜನ ನೀವು. ಯಾವತ್ತಿದ ಸ್ವಾಮಿ, ಆ ಎಲ್ಲ ಶಾಸ್ತ್ರ ಅಶಾಸ್ತ್ರ ಎಲ್ಲರಲ್ಲೂ ನೀವು ಪಾರಂಗದರು ರೇ ಸ್ವಾಮಿ. ನಿಮ್ಮ ತಪಸ್ಸಿನ ನಮಗೆ ಹಾಕ್ಬೇಕ್ರಿ? ನಾವು ಬೇಟೆ ಆಡಿರ್ತಕ್ಕಂತಹ ಆ ಬೇಟೆ ಅದು ನಮ್ಮದು ಅಷ್ಟೇ, ನಮಗೆ ಬೇಕಾಗಿರೋದು ಅಷ್ಟೇ. ನಾವು ಬೇಟೆಯನ್ನು ಆಡ್ತೀವಿ, ಅದು ನಮ್ಮ ಜಾತಿ ಧರ್ಮ, ನಮ್ಮ ಕುಲಧರ್ಮ, ಅದನ್ನು ಪಾಲಿಸ್ತೇವೆ. ನೋಡಿ, ಏನು ಹೇಳಿಬಿಟ್ರಿಲ್ಲ, ಪಿನಾಕದರ ನಡ ಬಂದ್ಬಿಡ್ತಾನೆ ಪಿನಾಕಿ, ಆತನ ಶಿಷ್ಯರು ಅಂತ ಹೇಳ್ದಿರಲ್ರಿ. ಆ ಪಿನಾಕಧರ, ಆ ಪರಮೇಶ್ವರ ಅವನಲ್ಲ, ಅವನ ಅಪ್ಪ ಬಂದು ಬಿಡೋದಿಲ್ಲ ಅಂತ ಇದ್ದಾನೆ. ಅವನ ಅಪ್ಪ ಬಂದು ಬಿಡೋದಿಲ್ಲ. ಏನು, ನಾವು ಯಾವ ಕುಲ, ನಮ್ಮನ್ನು ಏನ್ ಕರೀತಾರೆ? ಬೇಡರು. ಏನ್ ಹೇಳಿ? ಬೇಡರು. ನಾವು ಬೇಡೋ ಜನ ಅಲ್ಲ, ಗೊತ್ತಾಯ್ತಾ? ನಾವು ಬೇಡೋದೂ ಇಲ್ಲ. ಜೊತೆಗೆ ನಾವು ಯಾವುದನ್ನು ಬೇಟೆಯಾಡ್ತೀವೋ ಅದನ್ನು ಇನ್ನೊಬ್ಬರಿಗೆ ಕೊಡೋದೂ ಇಲ್ಲ. ನಮ್ಮ ಬೇಟೆಯನ್ನು ಇನ್ನೊಬ್ಬರಿಗೆ ಕೊಡೋದೂ ಇಲ್ಲ, ಇನ್ನೊಬ್ಬರು ಬೇಟೆಯಾಡಿರ್ತಕ್ಕಂಥ ನಾವು ಪಡ್ಕೊಳ್ಳೋದೂ ಇಲ್ಲ, ಬೇಡೋದೂ ಇಲ್ಲ. ಇದು ನಮ್ಮ ಜಾತಿ ಧರ್ಮ, ಅದನ್ನು ನಾವು ಪಾಲಿಸ್ತೇವೆ. ಇದು ಈ ಹಂದಿ, ಈ ದೇಹ, ಇದು ಬಿದ್ದಿದೆಯಲ್ಲ, ಇಲ್ಲಿ ಸತ್ತು ಬಿದ್ದಿದೆಯಲ್ಲ, ಇದು ನಮ್ಮದು. ಇದನ್ನು ಏನೇ ಕಾರಣಕ್ಕೂ ನಾನು ಬಿಡೋದಿಲ್ಲ ಅಂತೇಳಿ ಮರದ ನೆರಳಿನಲ್ಲಿ ನಿಂತುಕೊಂಡು ಬಿಟ್ಟು ಕಪಟ ಕಿರಾತನಾಗಿರ್ತಕ್ಕಂಥ ಪರಮೇಶ್ವರ ಹೇಳ್ತಾ ಇದ್ದಾನೆ. ಏನು ಹೇಳಿಬಿಟ್ರಲ್ಲ, ದೊಡ್ಡವರ ಹೆಸರು ಹೇಳಿಬಿಟ್ರೆ ಬಿಟ್ಬಿಡ್ತೀನಿ ತಿಳ್ಕೊಂಡ್ಬಿಟ್ಯಾ, ಬಿಡೋದಿಲ್ಲ. ಪಿನಾಕದರ ನಡಹಾಯ್ದೆಡೆಯು ಆ ಪಿನಾಕಿಯಾಗಿರ್ತಕ್ಕಂತಹ ಪರಮೇಶ್ವರ ಬಂದು ಬಿಡೆಯ ಅಂತ ಕೇಳಿದ್ರು ಬಿಡೋದಿಲ್ಲ, ಅವನಪ್ಪ ಬಂದು ಬಿಡೋದಿಲ್ಲ ಅಂದ. ಇದನ್ನು ಕೇಳಿಬಿಟ್ಟ ಅರ್ಜುನ ಇಲ್ಲಿಯವರೆಗೆ ಸಹನೆಯಿಂದ ಇದ್ದ. ಯಾರನ್ನ ಕುರಿತು, ಯಾವ ದೈವ, ಯಾವ ಸ್ವಾಮಿ, ಯಾವ ತನ್ನ ಒಡೆಯ ಅವನೆಯನ್ನ ತಪಸ್ಸು ಮಾಡಿಬಿಟ್ಟು ಆತನಿಂದ ಪಾಶುಪತಾಸ್ತ್ರವನ್ನು ಪಡೆಯಬೇಕು ಅಂತ ತಪಸ್ಸು ಮಾಡ್ತಾ ಇದ್ದಾನೋ ಅಂತಹ ಪರಮೇಶ್ವರನನ್ನ, ತನ್ನ ಸ್ವಾಮಿಯನ್ನ, ತನ್ನ ಒಡೆಯನನ್ನ, ತನ್ನ ದೈವವನ್ನ ನಿಂದಿಸಿಬಿಟ್ನಲ್ಲ, ಕೋಪ ನೆತ್ತಿಗೇರಿಬಿಡ್ತಂತೆ ಅರ್ಜುನನಿಗೆ. ಹೇಗಾಯ್ತು ಆತನ ಕೋಪ, ಹೇಗೆ ಬಂತು ಕೇಳಿ.
ಮಸಗಿದನು ನಿಮ್ಮಾತನೋ ಉಗಿದೆಬ್ಬಿಸಿದ ಹುಲಿಯ ನೊಂದ ಹಂದಿಯ ಹಸಿದ ಭುಜಗನೋ ಕಾದ ಕಟ್ಟುಕ್ಕಿನ ಚಡಾಳಿಕೆಯೋ ಉಸುರುಗಳ ಕಾರ್ಬೋಗೆಗಳು ಆಲಿಯ ಬಿಸುಗುದಿಯ ಬಲು ಕೆಂಡವೋ ಅಂಬಿನ ಹೊಸ ಮಸೆಗುಳುರಿ ಝಾಡಿ ಝಳಪಿಸಿ ಪಾರ್ಥ ಕದಿಗೊಂಡ.
ಶಬಾಷ್ ಶಬಾಷ್. ಏನು ಕೋಪ ನೆತ್ತಿಗೇರ್ಬಿಡ್ತು ಅರ್ಜುನನಿಗೆ. ತನ್ನ ಸ್ವಾಮಿಯನ್ನ ಈ ರೀತಿಯಾಗಿ ಹೇಳ್ತಾ ಇದ್ದಾನಲ್ಲ ಇವನು ದುಷ್ಟ ಅಂತ ಹೇಳಿಬಿಟ್ಟು ತೆಗೆದುಕೊಂಡ ಗಾಂಡೀವ ಧನಸ್ಸಿನಿಂದ ಬಿಲ್ಲನ್ ಬಾಣವನ್ನ ಹೊಡೆಬಿಟ್ಟು ವಾಂದರ ಮೇಲೆ ಬಿಡೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾನಂತೆ. ಜೊತೆಗೆ ಎಂಥ ಕೋಪ ಬಂದು ಬಿಡ್ತು ಅವನಿಗೆ ಅಂತಂದ್ರೆ, ಎಬ್ಬಿಸಿದ ಹುಲಿಯೋ, ಮಲಗಿ ನಿದ್ದೆ ಮಾಡ್ತಾ ಇದೆ ಹುಲಿ ಆರಾಮಾಗಿ. ಅಂತಹ ಹುಲಿಯನ್ನ ಒಂದು ಜಿಂಕೆ ಹೋಗಿಬಿಟ್ರೆ ತನ್ನ ಕೋಡಿಂದ ತಿವಿದು ಎಬ್ಬಿಸಿದ್ರೆ ಏನ್ ಮಾಡುತ್ತೆ ಆ ಹುಲಿ? ಹಾಗೆ ಅಂತ ಹೇಳಿಬಿಟ್ಟು ಆ ಜಿಂಕೆಯನ್ನು ತಿಂದು ಹಾಕೋಲ್ವೇ? ಹಾಗಾಗಿ ಎಬ್ಬಿಸಿದ ಹುಲಿಯೋ ನೊಂದ ಹಂದಿಯೋ ಅಂತ ಏಟು ಬಿದ್ದಿರ್ತಕ್ಕಂತಹ ಹಂದಿ, ಮಹಾಕೋಪ ಬಂದು ಬಿಡುತ್ತೆ ಅದಕ್ಕೆ. ಏಟು ಬಿದ್ದಿರ್ತಕ್ಕಂತಹ ಹಂದಿಯೋ, ಜೊತೆಗೆ ಉಪವಾಸದಿಂದ ನರಳ್ತಾ ಇರ್ತಕ್ಕಂತಹ ಭುಜಗವೋ ಕಾಳಿಂಗ ಸರ್ಪವೋ ಅಂತ ಉಪವಾಸ ಹೆಚ್ಚಾಗಿ ಯಾವ ಸಿಗುತ್ತೆ ತಿಂದು ಬಿಡ್ತೀನಿ ಅಂತ ಕಾಯ್ತಾ ಇರ್ತಕ್ಕಂತಹ ಆ ಭುಜಗವೋ ಕಾಳಿಂಗ ಸರ್ಪವೋ, ಮತ್ತು ಕೂಡ ಜೊತೆಗೆ ಕಣ್ಣು ಹೇಗಿದೆ ಅಂದ್ರೆ ಕಾದ ಕಬ್ಬಿಣದ ಸಲಾಕಿಯಂತೆ ಕಣ್ಣು ಕೆಂಪಗಾಗ್ಬಿಟ್ಟಿದೆಯಂತೆ. ಹಾಗಾಗಿ ಜೊತೆಗೆ ಉಸಿರು ಬಿಡ್ತಾ ಇದ್ದಾನೆ. ಏನು ಉಸಿರು ಜೊತೆಗೆ ಹೊಗೆ ಬರ್ತಾ ಇದೆಯಂತೆ, ಆ ರೀತಿ ಆಗ್ಬಿಡ್ತು ಅಂತ. ಪರಶಿವನನ್ನ ಈ ರೀತಿಯಾಗಿ ನಿಂದಿಸಿಬಿಟ್ನಲ್ಲ, ಅದರಿಂದ ಕೋಪ ಹೆಚ್ಚಾಗ್ಬಿಡ್ತು. ಜೊತೆಗೆ ಕಣ್ಣಿನಿಂದ ಕಿಡಿಯನ್ನ ಕಾರ್ತಾ ಅದೇ ರೀತಿ ತೆಗೆದುಬಿಟ್ಟಂತೆ. ಬತ್ತಳಿಕೆಯಿಂದ ಸೂಪಾಗಿರ್ತಕ್ಕಂತಹ ದಿವ್ಯವಾಗಿರ್ತಕ್ಕಂತಹ ಬಾಣಗಳನ್ನ ತೆಗೆದು ಬಿಟ್ಟು ಗಾಂಡೀವ ಧನಸ್ಸಿನಲ್ಲಿ ಹೂಡಿಬಿಟ್ಟು ಬಿಡ್ತಾ ಇದ್ದಾನೆ ಅರ್ಜುನ. ಹೇಗೆ ಬಿಡ್ತಾ ಇದ್ದಾನೆ? ಒಂದರ ಮೇಲೆ ಮತ್ತೊಂದು, ಮತ್ತೊಂದರ ಮೇಲೆ ಇನ್ನೊಂದು ಬಿಡ್ತಾ ಇದ್ದಾನೆ.
ಆದಡಿದ ಕೊಳ್ಳೆನುತ ಕೆನ್ನೆಗೆ ಸೇರಿ ಬಿಟ್ಟನು ಸರಳನು. ಅದು ಹಿಂದಾದುದು ಆ ಬಳಿ ಸರಳನದ ಹಿಂದಿಕ್ಕಿ ಮತ್ತೊಂದು ಹೋದುದು, ಅದ ಹಿಂದಿಕ್ಕಿ ಮತ್ತೊಂದು ಅತಿ ವೇಗ ಇಲ್ಲ ತನದದು ವಾದ್ಯ ಸಾಧ್ಯ ಸರಳು ಕವಿದವು ಬಿಟ್ಟ ಸೋಟಿಯಲಿ.
ಅಂದ ತೆಗೆದ ಬಾಣವನ್ನ ಒಂದರ ಮೇಲೆ. ಹಾಗಾದ್ರೆ ತಗೊಳ್ಳೋ, ನೋಡೋ ರುಚಿಯನ್ನ, ನನ್ನ ಬಾಣದ ರುಚಿಯನ್ನ ನೋಡೋ. ಆಯ್ತು ಕಣೋ, ನಿನ್ನ ಕತೆ ಮುಗಿದು ಕಣೋ ಇವತ್ತಿಗೆ. ಹಾಗೆ ಅಂತೇಳಿ ಒಂದರ ಮೇಲೆ ಒಂದರ ಮೇಲೆ ಬಾಣಗಳನ್ನ ಬಿಡ್ತಾ ಇದ್ದಾನಂತೆ. ಒಂದು ಬಾಣ ಬಿಟ್ಟ, ಅದ್ರ ಹಿಂದೆ ಇನ್ನೊಂದು, ಮತ್ತೊಂದು, ಈ ರೀತಿಯಾಗಿ ಒಂದರ ಮೇಲೆ ಒಂದರ ಮೇಲೆ ಬಾಣವನ್ನ ಬಿಟ್ಟ. ಅಲ್ಲ, ಯಾಕೆ ಇಷ್ಟು ಬಾಣವಂತ? ಮುಂದಿನ ಬಾಣ ಏನು? ಯಾಕೆಂದ್ರೆ ಒಂದರ ಮೇಲೆ ಒಂದು ಬಾಣ ಬಿಡಬೇಕಾದ್ರೆ ಮುಂದೆ ಹೋಗಿರ್ತಕ್ಕಂತಹ ಬಾಣ ಏನು ಕೆಲಸ ಮಾಡಿರಲಿಲ್ಲ. ಮಾಡಿದ್ರೆ ಮತ್ತೆ ಯಾಕೆ ಬಾಣ ಹುಡ್ತಾನೆ? ಅದೇನು ಕೆಲಸ ಮಾಡಿಲ್ಲ ಅಂತ ಇಲ್ಲಿ ಕಥೆಯನ್ನು ಹೇಳ್ತಾ ಇದ್ದಾರೆ ವೈಶಂಪಾಯನರು. ಜನಮೇಜಯನಿಗೆ ಕಥೆಯನ್ನು ಹೇಳ್ತಾ ಇದ್ದಾರೆ. ಅಲ್ಲಪ್ಪ, ಏನು ಹೇಳೋಣ, ಶರದ ಅಭಿಮಾನಿ ದೇವತೆ ಯಾರು? ಚಂಡಿಕಾ. ಈ ಅರ್ಜುನನಿಗೆ ಇಲ್ಲಿ ಬಂದವರು ಯಾರು, ಯುದ್ಧ ಮಾಡ್ತಾ ಇರೋದು ಯಾರ ಜೊತೆ, ಅದು ಗೊತ್ತಿಲ್ಲ. ಬಾಣಗಳ ಮೇಲೆ ಒಂದರ ಮೇಲೆ ನೂರಾರು ಬಾಣಗಳನ್ನು ಬಿಟ್ಟ ಅಂದ್ರೆ ನೂರಾರು ಬಾಣಗಳು ವ್ಯರ್ಥ ಆಗಿದೆ ಅಂತ. ಯಾಕೆ ವ್ಯರ್ಥ ಆಯಿತು ಅದನ್ನು ಹೇಳ್ತಾ ಇದ್ದಾರೆ ವೈಶಂಪಾಯನರು ಜನಮೇಜಯನಿಗೆ.
ಏನ ಹೇಳುವೆ ನರಸ ಶರದಭಿಮಾನ ದೇವತೆಯುಂಟಲ, ಹರಿಸೋನು ವರಿಯದಡೆ ಅಂಬೆಯರಿಯಳೆ ಚಂಡಿಕಾ ದೇವಿ. ಭಾನುಮಂಡಲದಂಧಕಾರದ ವೈನತೇಯನ ಭುಜಗತತಿಯ ಸಮಾನ ಧರ್ಮವ ಕಂಡನೋ ಈಶನೊಳರ್ಜುನಾಸ್ತ್ರದಲ್ಲಿ.
ವೈಶಂಪಾಯನರು ಜನಮೇಜಯನಿಗೆ ಹೇಳ್ತಾ ಇದ್ದಾರೆ, ಅಲ್ಲಪ್ಪ, ಅರ್ಜುನನಿಗೆ ಗೊತ್ತಿಲ್ಲ ತಾನು ಯಾರ ಜೊತೆ ಯುದ್ಧ ಮಾಡ್ತಾ ಇದ್ದೀನಿ ಅಂತ. ಶಕ್ತಿಗಳ ಅಧಿದೇವತೆ ಯಾರು? ಚಂಡಿಕಾದೇವಿ. ಆ ಪಾರ್ವತಿ ಅವಳು ಯಾರು? ಶಿವನ ಪತ್ನಿ. ಅವಳು ಶಸ್ತ್ರಾಸ್ತ್ರಗಳ ಅಧಿದೇವತೆ ಚಂಡಿಕಾದೇವಿ. ಅಂದರೆ ಇವನು ಬಾಣಗಳನ್ನು ಬಿಡ್ತಾ ಇದ್ದಾನೆ, ನೂರಾರು ಬಾಣಗಳನ್ನು ಬಿಟ್ಟ. ಅದೆಲ್ಲ ಪರಶಿವನ ಕಾಲ ಬಳಿ ಬಂದು ನಮಸ್ಕಾರ ಮಾಡೋ ಹಾಗೆ ಬಂದು ಬಿತ್ತು. ಅರ್ಜುನನಿಗೆ ಗೊತ್ತಿಲ್ಲ ಬಂದವನು ಪರಶಿವ, ಆ ಪರಮೇಶ್ವರಿ, ಆ ಚಂಡಿಕಾದೇವಿ, ಮಹಿಷಾಸುರ ಮರ್ದಿನಿಯ ಪತಿ ಬಂದಿರ್ತಕ್ಕಂಥವನು ಅನ್ನತಕ್ಕಂಥದ್ದು ಗೊತ್ತಿಲ್ಲ. ಒಂದು ಪಕ್ಷ ಈ ಬಾಣ ಏನಾದರೂ ಪರಶಿವನಿಗೆ ಏಟು ಮಾಡಿದರೆ ಏನ್ ಮಾಡ್ತಾಳೆ? ಶಸ್ತ್ರಗಳ ಅಧಿದೇವತೆ ಆ ಚಂಡಿಕಾದೇವಿ ಡಿಸ್ಮಿಸ್ ಮಾಡಿಬಿಡ್ತಾಳೆ ಕೆಲಸದಿಂದ, ಅಲ್ವೇ? ಸುಮ್ಮನೆ ಬಿಡ್ತಾಳೇನೋ? ಅವಳು ಶಸ್ತ್ರಗಳ ಅಧಿದೇವತೆ. ಆ ಶಸ್ತ್ರಗಳಿಗೆ ಗೊತ್ತಿಲ್ವೇ ಬಂದವನು ಯಾರು, ಯಾರ ಮೇಲೆ ಅರ್ಜುನ ಬಾಣ ಬಿಟ್ಟಿದ್ದಾನೆ, ಆತನ ಬಳಿ ನಾವು ಹೋಗಬಹುದೇ ಅಂತ ಅರ್ಜುನಿಗೆ ಗೊತ್ತಿಲ್ಲ. ಪೆದ್ದ, ಅವನಿಗೆ ಗೊತ್ತಿಲ್ಲ ಇವನು ಕಪಟ ವೇಷಧಾರಿಯಾಗಿರ್ತಕ್ಕಂತಹ ಪರಮೇಶ್ವರ ಶಬರ ವೇಷದಲ್ಲಿ ಬಂದಿದ್ದಾನೆ ಅನ್ನತಕ್ಕಂತಹದ್ದು ಗೊತ್ತಿಲ್ಲ. ಆದ್ರೆ ಆ ಶಸ್ತ್ರಾಸ್ತ್ರಗಳಿಗೆ ಗೊತ್ತಿಲ್ವೇ ತಮ್ಮ ಒಡತಿಯ ಪತಿ ಆತನ ಸಮೀಪಕ್ಕೆ ನಾವು ಹೋಗ್ಬೋದೆ ಅಂತ ಹೇಳಿಬಿಟ್ಟು ಆ ಬಾಣಗಳೆಲ್ಲವೂ ಕೂಡ ಆ ಪರಮೇಶ್ವರನ ಕಾಲ ಬಳಿ ನಮಸ್ಕಾರ ಮಾಡುವ ಹಾಗೆ ಬಂದ ಬಿತ್ತು. ನೋಡ್ದ, ಏನಿದು ಇಷ್ಟು ನೂರಾರು ಬಾಣಗಳನ್ನು ಬಿಟ್ಟರು ಒಂದು ಬಾಣವೂ ಕೂಡ ಪರಮೇಶ್ವರನಿಗೆ ತಾಗಲಿಲ್ವಲ್ಲ ಅಂತ ಹೇಳಿಬಿಟ್ಟು ಅದು ಹೇಗಾಯ್ತು ಅಂತ ಯೋಚನೆ ಮಾಡ್ತಾ ಇದ್ದಾನೆ. ಹೇಳ್ತಾ ಇದ್ದಾರೆ ವೈಶಂಪಾಯನರು, ಆ ಬಾಣಗಳ ಸ್ಥಿತಿ ಹೇಗಾಯ್ತು ಅಂದ್ರೆ ಈ ಕತ್ತಲೆ ಇರುತ್ತಲ್ಲ, ಅದು ರಾತ್ರಿಯೆಲ್ಲ ಯೋಚನೆ ಮಾಡುತ್ತಂತೆ, ನಾಳೆ ಸೂರ್ಯನನ್ನ ನುಂಗು ಬಿಡ್ತೇನೆ ಅಂತ. ಸೂರ್ಯ ಹುಟ್ಟೋದಕ್ಕೆ ಮುಂಚೆ ರಾತ್ರಿ ಕಗ್ಗತ್ಲು, ಏನೂ ಕಾಣೋಲ್ಲ, ಅಮಾವಾಸ್ಯೆ ಕತ್ಲು, ಅದು ಯೋಚನೆ ಮಾಡುತ್ತೆ ನಾಳೆ ಸೂರ್ಯನನ್ನು ನುಂಗು ಬಿಡ್ತೀನಿ ಅಂತ. ಬೆಳಕು ಹರಿಯುತ್ತೆ, ಸೂರ್ಯ ಹುಟ್ಟುತ್ತಾನೆ, ಉದಯವಾಗುತ್ತೆ, ಕತ್ಲೆಯಲ್ಲಿ ಮಂಗಮಾಯ ಅಲ್ವೇ? ಕತ್ಲೆ ಏನಾದ್ರು ಇರುತ್ತೇನೋ ಸೂರ್ಯ ಹುಟ್ಟಿದ ಮೇಲೆ ಕತ್ಲೆ ಹೇಗೆ ಮಂಗಮಾಯವಾಗುತ್ತೋ ಹಾಗೆ ಅಂತಹ ಧರ್ಮವನ್ನು ಕಂಡೆ ಅಂತ. ಆ ರೀತಿ ಆಯಿತು ಕತ್ತಲೆ ಸೂರ್ಯನಿಗೆ ಮತ್ತು ಕೂಡ ಹಾವಿನ ಮರಿ ಮತ್ತು ಗರುಡನಿಗೆ ಇರ್ತಕ್ಕಂತಹ ಧರ್ಮವನ್ನ ಯಾವ ರೀತಿ ಹಾವಿನ ಮರಿಗಳು ಆ ಗರುಡನ ಮುಂದೆ ನಿಲ್ಲೋದಿಲ್ವೋ ಆ ರೀತಿ ಅರ್ಜುನ ಬಾಣಗಳೆಲ್ಲವೂ ಕೂಡ ವ್ಯರ್ಥವಾಯಿತು. ಆಮೇಲೆ ಏನು ಮಾಡ್ದ ಅರ್ಜುನ? ಮತ್ತೆ ಸುರಿದನು.